ಹಾಂ, ನಮಸ್ತೆ, ನಮಸ್ಕಾರ, ಸತ್ ಶ್ರೀ ಅಕಾಲ್, ಸಲಾಮ್ ಅಲೈಕುಮ್, ಜೀಸಸ್ ಸಾಯಿ. ಇವತ್ತು ನಾವು ಒಂದು ಮಹಾರಾಷ್ಟ್ರಕ್ಕೆ ಒಂದು ಭವ್ಯ ವ್ಯಕ್ತಿತ್ವದ ಬಗ್ಗೆ ಶೂಟಿಂಗ್ ಹೊಂಟಿದ್ದೆವು ಬಿಜಾಪುರದಿಂದ. ದಾರಿಯಲ್ಲಿ ಸಿಂದಗಿ ಬರುತ್ತೆ. ಸಿಂದಗಿಯಲ್ಲಿ ಟಿಫಿನ್ ಮಾಡ್ಬೇಕು ನಾವೀಗ. ನಾವು 2005ರಿಂದ ಅಂದರೆ ಮಿನಿಮಮ್ 18 ವರ್ಷಗಳ ಹಿಂದಿನಿಂದ ನಾನು ಇಲ್ಲಿ ಟಿಫಿನ್ ಮಾಡ್ತಾಯಿದ್ದೀನಿ. ಭಾಳ ಚೆನ್ನಾಗಿ ಮಾಡ್ತಾರೆ ಪೂರಿ ಭಾಜಿ ಇಲ್ಲಿ, ಭಾಳ ಫೇಮಸ್ ಇಲ್ಲಿ. ಲೋಣಿಯವರು ಹೋಟೆಲ್ ಅಂತಾರೆ ಇದು. ಹಾಂ, ಲೋಣಿಯವರು ಬಸವೇಶ್ವರ ಹೋಟೆಲ್ ಸಿಂದಗಿ ಲೋಣಿ ಹೋಟೆಲ್ ಸಿಂದಗಿ ಲೋಣಿ ಅಂತ ಲೋಣಿ ಮಾಸ್ತರ್ ಹೋಟೆಲು ಅಂತಾರೆ ಇದಕ್ಕೆ. ಇದು ಎಲ್ಲಿದೆ ಅಂದರೆ ಎಕ್ಸಾಕ್ಟ್ಲಿ ಅಂದರೆ Sindagi bus stop, Sindagi bus stand ಇದೆ ಇಲ್ಲಿ ನೋಡಿ. ಕಲ್ಯಾಣ ಕರ್ನಾಟಕ ರಸ್ತೆ ಸಾರಿಗೆ ನಿಮ್ಮ ಸಿಂದಗಿ ಬಸ್ ಸ್ಟ್ಯಾಂಡ್ ಅಂತಿದೆ. ಎದುರಿಗೆ ಎಕ್ಸಾಕ್ಟ್ಲಿ ಅಪೋಸಿಟ್ ಇದೆ ಹೋಟೆಲ್ ಇದು. ಹಾಂ, ನಾವೀಗ ಒಳಗೆ ಹೋಗ್ತೇವೆ. ಹಾಂ, ಬನ್ನಿ ಒಳಗೆ ಹೋಗೋಣ. ನಾವು ಹೆಸರು ಹೇಳ್ರಿ.
ನಮ್ಮ ಹೆಸರು ರಮೇಶ್ ಸರ್.
ಯಾವೂರು?
ನಮ್ಮದು ಶಾಪುರ್ ಸರ್.
ಶಾಪೂರ್.
ಹಾಂ ಸರ್.
ಇಲ್ಲಿ ಅದಕ್ಕೆ ಬಂದಿರಿ?
ಇಲ್ಲಿ ನಮ್ಮ ಬೀಗ್ರ ಮನೆ ಐತಿ, ಇಲ್ಲಿ ಬಂದಿದ್ದೀವಿ ಸರ್.
ಬಂದಿದ್ದೀರಿ.
ಹ್ಞೂ.
ಈ ಮಾಸ್ತರ್ ಹೋಟೆಲ್ದಾಗ, ಲೋಣಿ ಮಾಸ್ತರ್ ಹೋಟೆಲ್ನೊಳಗೆ ಎಷ್ಟು ವರ್ಷದಿಂದ ನೀವು ಟಿಫಿನ್ ಮಾಡ್ತಾಯಿದ್ದೀರಿ?
ಹಾಂ ಸರ್. ನಾವು ಇಲ್ಲಿ ಊರ್ಲಿಂದ ಬಂದಾಗೆಲ್ಲ ಇಲ್ಲೇ ಬಂದು ಊಟ ನಾಷ್ಟ ಚೆನ್ನಾಗಿರುತ್ತೆ ಸರ್.
ಸನಿ ಹಿಡ್ಕೋ.
ಇಲ್ಲೇ ಬಂದು ನಾಷ್ಟ.
ಏನು ನಾಷ್ಟ ಮಾಡ್ತೀರಿ ಇಲ್ಲಿ?
ಏನು ಸರ್?
ಏನು ನಾಷ್ಟ ಮಾಡ್ತೀರಿ ಇಲ್ಲಿ ಬಂದಾಗ?
ಇಲ್ಲಿ ಏನು ಇರುತ್ತೆ ಅದು ಮಾಡ್ತೀವಿ, ಎಲ್ಲ ಚೆನ್ನಾಗಿರುತ್ತೆ ಸರ್.
ಸ್ಪೆಷಲಿ ಏನು ಮಾಡ್ತಾರೆ ಇಲ್ಲಿ?
ಪೂರಿ ಸರ್.
ಪುರಿ.
ಹಾಂ.
ಹಾಂ, ಅದು ತಿಂತೀರಿಲ್ಲ?
ಹಾಂ, ತಿಂತೀವಿ ಸರ್.
ನಾನು 2005ರಿಂದ ಮಾಡ್ತಾಯಿದ್ದೀನಿ ಇಲ್ಲಿ.
ಹೌದೇನು ಸರ್?
ಹಾಂ, 18 ವರ್ಷ ಆಯಿತು.
ಹಾಂ ಹಾಂ.
ಈಗ ನಾನು ಯೂಟ್ಯೂಬರ್ ಆದಮೇಲೆ ಯಾಕೋ ಮಾಸ್ತರ್ ಹೋಟೆಲ್ದೊಂದು ಮಾಡಬೇಕು, ಜನರಿಗೆ ಒಂದು ಪ್ರಚಾರ ಆಗಬೇಕಿದು ಅಂತ ತಿಳ್ಕೊಂಡು ಮಾಡ್ತಾಯಿದ್ದೇನೆ.
ಹೌದು ಹೌದು. ಹಾಂ.
ಹಾಂ, ಓಕೆ, ಧನ್ಯವಾದಗಳು ಸರ್.
Okay, thank you sir.
ಹಾಂ, ನಿಮ್ಮ ಹೆಸರು ಹೇಳ್ರಿ ಸರ್.
ಚಂದ್ರಶೇಖರ್.
ಚಂದ್ರಶೇಖರ್, ಪೂರ್ತಿ ಹೆಸರು ಹೇಳ್ರಿ.
ಚಂದ್ರಶೇಖರ್ ಭೀಮು ಕೆಂಗನಾಳ್.
ಕೆಂಗನಾಳ್. ಯಾವ ಊರು?
ನಮ್ದು ಬಿಜಾಪುರ ರೀ.
ಬಿಜಾಪುರ್. ಇಲ್ಲಿ ಯಾವ ಕೆಲಸಕ್ಕೆ ಬಂದಿದ್ರಿ?
ಇಲ್ಲಿ ನಾವು ವೈನ್ ಶಾಪ್ ಮ್ಯಾನೇಜರ್ ಇದೇನೆ ರೀ.
ಹಾಂ,
ಅಫ್ಜಲ್ಪುರ ವೈನ್ ಶಾಪ್ ಮ್ಯಾನೇಜರ್ ಇದೇನೆ ನಾ.
ಗುತ್ತೇದಾರ್ ಸಾಹೇಬ್ರದ್ದು.
ಹಾಂ ರೀ.
ಹಾಂ, ವೈನ್ ಶಾಪ್ ಮ್ಯಾನ್.
ನಾ ಒಂದು ವರ್ಷ ಆತು ಈ ಕಡೆ ಬರಾಕತ್ತಿ.
ಹಾಂ, ನಾಷ್ಟ ಮಾಡ್ತೀರಿ.
ಬಂದಾಗೊಮ್ಮೆ ಇಲ್ಲಿ ನಾಷ್ಟ ಮಾಡ್ಬೇಕೀನಿ.
ಒಂದು ವರ್ಷದಿಂದ ಮಾಡ್ತಾಯಿದ್ದೀರಾ?
ಹಾಂ ರೀ.
ಹ್ಞೂ,
ಇಲ್ಲಿ ಬಂದೆ ಅಂದ್ರೆ ಇಲ್ಲಿ ಉಳ್ಕೊಂಡೆ ಅಂದ್ರೆ ಇಲ್ಲಿ ನಾಷ್ಟ ಮಾಡೇ ಹೋಗ್ತೇನೆ ರೀ ನಾ.
ಅಮ್ಮ ಇಲ್ಲೇ ನಾಷ್ಟ ಮಾಡಿ ಹೋಗ್ತೀರಿ.
ಹಾಂ, ಇಲ್ಲೇ ಮಾಡಿ.
ಇಲ್ಲಿ ಏನು ಕ್ವಾಲಿಟಿ ಏನದ್ರಿ, ಏನು ಚೆನ್ನಾಗಿ?
ಅದೇ ಕ್ವಾಲಿಟಿ ಸೂಪರ್ ಅದ ರೀ.
ಹಾಂ ಹಾಂ,
ಏನು ರೀ, ಅದ್ರ ಏನೂ ಮೋಸ ಇದು ಏನಿಲ್ಲ.
ಏನೇನು ಪೂರಿ?
ಪೂರಿ ಭಾಜಿ ಅಂದ್ರೆ ಫೇಮಸ್ ಅದ ರೀ ಇಲ್ಲಿ.
Puri bhaji famous ಫೇಮಸ್ ಅದ.
ಯಾವುದೇ ಯಾವುದೇ ಐಟಮ್ ತೊಗೊಂಡ್ರು ಫೇಮಸ್ ಅದ. ಪೂರಿ ಒಂದು ಫೇಮಸ್ ಅಂದ್ರೆ ಪೂರಿ ಒಂದು ಫಸ್ಟ್ ಕ್ಲಾಸ್ ಅದ.
ಹಾಂ, ಓಕೆ ಓಕೆ ಓಕೆ. ನಿಮ್ಗೆ ಲೈಕ್ ಆಗುತ್ತೆ ಇಲ್ಲಿ ಇದು ಟಿಫಿನ್.
ಓಕೆ, ಯಾರೇ ಬಂದರೂ ನನ್ನ ಜೊತೆ ಇಲ್ಲಿಗೆ ಬಂದು ಕರ್ಕೊಂಡು ಹೋಗ್ತೀನಿ.
ಸಿಂದಗಿ ಒಳಗೆ ಇದು like place.
Like Famous.
ಹಾಂ, ಇದು ಫೇಮಸ್.
Okay okay okay, ಧನ್ಯವಾದಗಳು ಸರ್.
ಧನ್ಯವಾದಗಳು.
ಹಾಂ ಹಾಂ, ಕೊಡ್ತೀನಿ ರೀ, ಕೊಡ್ತೀನಿ ರೀ ಅಜ್ಜ ನೀವು.
ಬೊಮ್ಮಲಿಂಗಪ್ಪ.
ಹಾಂ, ಬಮ್ನಿಂಗಪ್ಪ ರೀ, ಸಿಂದಗಿ ಅವ್ರಿ.
ಹಾಂ ಹಾಂ, ಸಿಂದಗಿ ಅವ್ರಿ.
ಹಾಂ, ಇಲ್ಲಿ ಏನೇನು ಚಲೋ ಮಾಡ್ತಾರೆ?
ಇಡ್ಲಿ, ಪುರಿ ಎಲ್ಲ, ಉಪ್ಪಿಟ್ಟು ಅದು ಭಾಳ ಸ್ಟ್ಯಾಂಡ್ ರೀ.
ಎವ್ರಿ ಒನ್, ಯಾವುದೇ ಪೂರಿ ಭಾಜಿ ಉಪ್ಪಿಟ್ಟ ಇಡ್ಲಿ ಏನೇ ತೊಗೊಂಡ್ರು, ಯಾಕಂದರೆ ನಾನು 15 ವರ್ಷದಿಂದ ಇಲ್ಲಿ ನಾನು ರಿಟೈರ್ಡ್ ಶೆಲ್ ಟ್ಯಾಕ್ಸ್ ಆಫೀಸರ್.
ಹಾಂ, ಆದ್ರೆ ಇಡ್ಲಿ ಹಂಗೆ ಹೊಟ್ಟೆ.
ನಾನು ಇಲ್ಲಿ ಡ್ಯೂಟಿಗೆ ಬಂದಾಗ ಇಲ್ಲೇ ಮಾಡ್ತಿದ್ದೆ ನಮ್ಮ ಮಾಸ್ತರಲ್ಲೇ. ಹಾಂ, ಅದ್ಭುತ ಅನಿಸಿ ನಾನು ಯೂಟ್ಯೂಬ್ ಚಾನಲ್ ಮಾಡಿದ ಮೇಲೆ ಇದೊಂದು ಮಾಡಬೇಕು ಅಂತ ಮನಸ್ಸು ಬಂದು ಮಾಡ್ತಾಯಿದ್ದೀನಿ ನಾ ಇದು.
ಎಲ್ಲ ಸರ್ ಜನರು ಎಲ್ಲ ಇಲ್ಲೇ ಬರ್ತಾರೆ ರೀ ಸರ್.
ಹೇಳಿ ಸರ್, ಮತ್ತೇನು ಮಾತಾಡ್ತೀರಿ?
ಹಾಂ, ಸರ್ ಜನರು ಎಲ್ಲ ಇಲ್ಲೇ ಬರ್ತಾರೆ ಸರ್. ಹಾಂ,
ಎಲ್ಲರೂ ಇಡೀ ಸಿಂದಗಿ ಪೀಪಲ್ ಹೆಚ್ಚಾನು ಹೆಚ್ಚು ಇಲ್ಲೇ ಬರ್ತಾರೆ because of quality. ಇದು ಏನಾದರೂ ಸಿಂದಗಿಗೆ ಬಂದರೆ exactly bus stand opposite Loni master ಅಂಗಡಿ ಅಂತ ಕೇಳಿದ್ರೆ ಸಾಕು, ಹೋಟೆಲ್ ಲೋಣಿ ಮಾಸ್ತರ್ ಹೋಟೆಲ್ ಅಂತ ಕೇಳಿದ್ರೆ ಸಾಕು, ಹೇಳ್ತಾರೆ ನಿಮ್ಗೆ.
ಹೂವು ಮಾರ್ತೀವಿ ರೀ.
ಎಕ್ಸಾಕ್ಟ್ಲಿ ಬಸ್ ಸ್ಟ್ಯಾಂಡ್ ಅಪೋಸಿಟ್ ಬಂದರೆ ನೀವು ಇಲ್ಲಿ puri bhaji, idli, uppittu quality is super.
ಏ
ಅದಕ್ಕಾಗಿಯೇ ನಾನು ಇದನ್ನು ಮಾಡ್ತಾಯಿದ್ದೀನಿ. ನನ್ನ ಯೂಟ್ಯೂಬ್ ಚಾನಲ್ಗಳು ಮಾಡೋದೇ ಬೇರೆ. ನಾ ನೈಸರ್ಗಿಕ ಕೃಷಿಕರದ್ದು ಮಾಡ್ತೀನಿ, ದೊಡ್ಡ ದೊಡ್ಡ ದೇವಸ್ಥಾನಗಳ ಬಗ್ಗೆ ಮಾತಾಡ್ತೀನಿ, ಸಾಧಕರ ಬಗ್ಗೆ ಯಾರಾದರೂ ಸಾಧನೆಗಳನ್ನು ಮಾಡಿದರೆ ಮಾಡ್ತೀನಿ. ಹೋಟೆಲ್ಗಳನ್ನು ಕೆಲವೇ ಕೆಲವುಗಳನ್ನು ಮಾಡಿ ನಾನು ಯೂಟ್ಯೂಬ್ದಾಗ. ನಾನು 225 ಯೂಟ್ಯೂಬ್ದೊಳಗೆ ಹೋಟೆಲ್ ಕೇವಲ ಒಂದು 3-4 ಇರಬೇಕಷ್ಟೇ. ಹಾಂ, ಅದಕ್ಕೆ ಅದನ್ನು ನಾ ಇದು ಲೈಕಾಗಿ ಈಗ ನಾವು ಮಹಾರಾಷ್ಟ್ರಕ್ಕೆ ಹೊಂಟಿದ್ದೀವಿ. ಮಹಾರಾಷ್ಟ್ರಕ್ಕೆ ಹೋದ್ಮೇಲೆ ಹೇಳ್ತೀನಿ ನಿಮ್ಗೆ, ಒಬ್ಬ ಅದ್ಭುತ ವ್ಯಕ್ತಿ ಅಲ್ಲಿ ಮಹಾರಾಷ್ಟ್ರದೊಳಗೆ ಅದ್ಭುತ ವ್ಯಕ್ತಿತ್ವ, ಅದನ್ನು ಶೂಟಿಂಗ್ ಮಾಡಿ ಅಲ್ಲಿ ಹೋದ್ಮೇಲೆ ಹೇಳ್ತೀನಿ ಅವ್ರು ಏನು ಅದ್ಭುತ ವ್ಯಕ್ತಿತ್ವ ಅಂತ. ನೀವು ನಾನು ಯೂಟ್ಯೂಬ್ ನೋಡಿದ್ರೆ ಗೊತ್ತಾಗುತ್ತೆ. ದಯಮಾಡಿ ಇದನ್ನು ನೋಡಿರಿ, ಇದನ್ನು ಮಾಡಿರಿ. ನಾವು ಈಗೆಲ್ಲ ಇಲ್ಲಿ ಶೂಟ್ ಮಾಡಿ ನಂತರ ನಾವು ಕ್ವಾಲಿಟಿ ನೋಡ್ತೇವೆ. ನಾನು 15 ವರ್ಷದಿಂದ ಬಂದೀನಿ, ಈ ಕ್ವಾಲಿಟಿ ಹಾಗೇ ಇದೆ ಇಲ್ಲೋ ಅಂತ ನೋಡ್ತೀನಿ ನಾನು. ಹಾಂ,
ನಾನು ಎಲ್ಲ ಕಡೆ ಮಾರ್ತೀನಿ ರೀ ಹೂವು, ಆದ್ರೆ ಇಂಥ ಹೋಟೆಲ್ ಎಲ್ಲಿ ಇಲ್ಲ.
ಎಲ್ಲಿ ನೋಡಿಲ್ಲ.
ಎಲ್ಲಿ ಅಫ್ಜಲ್ಪುರ ಹೋಗ್ತೀನಿ ರೀ, ಮಹಾರಾಷ್ಟ್ರಕ್ಕೆ ಹೋಗಿ ಬಂದೀನಿ ರೀ, ಎಲ್ಲ ಕಡೆ ಹೋಗಿ ಬಂದೀನಿ, ಇಂಥ ಹೋಟೆಲೇ ಸಿಗಲ್ಲ ರೀ.
ನೋಡಿ ವೀಕ್ಷಕರಿಗೆ ಕೇಳಿ ನೀವು ಬರ್ರಿ, ಕಂಪಲ್ಸರಿ ಸಿಂದಗಿ ಬಂದ್ರಿ ಹೋಟೆಲ್. ಓಕೆ ಓಕೆ ಓಕೆ, ಧನ್ಯವಾದಗಳು, ಧನ್ಯವಾದಗಳು. पूरी चटनी और वहाँ है देखो, हाँ पूरा माल. ಇಲ್ಲಿ ಮ್ಯಾಲ ಸರ್, ತಮ್ಮ ಹೆಸರು ಹೇಳಿ.
ಅಶ್ಫಾಕ್ ಮೊಹಮ್ಮದ್ ಅಲಿ ಬಾಗ್ವಾನ್,
ಅಶ್ಫಾಕ್ ಮೊಹಮ್ಮದ್ ಅಲಿ ಭಗವಾನ್. ಯಾವ ಊರು ರೀ ಸರ್?
ಸಿಂದಗಿ ಲೋಕಲ್.
ಸಿಂದಗಿ ಲೋಕಲ್.
ಲೋಕಲ್, ಹೌದು. ಹೌದು.
ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಿ ಸರ್ ಇಲ್ಲಿ ತಿಲ್ಲಕ್ಕೆ?
ಕನಿಷ್ಠ ಒಂದು 20 ವರ್ಷದಿಂದ.
20 ವರ್ಷದಿಂದ ಬರ್ತಾ ಇದ್ದಾರೆ ವೀಕ್ಷಕರೇ. ನೋಡಿ, ಏನು ಲೈಕ್ ಮಾಡ್ತೀರಿ ಹೋಟೆಲ್ನಾಗ?
ಒಂದು ಸ್ವಚ್ಛತಾ ಫಸ್ಟ್, ಎರಡನೇದು ಅವರು ಕಸ್ಟಮರಿಗೆ ಕೊಡೋ ರೆಸ್ಪಾನ್ಸ, ಇದು ನಾಷ್ಟ ಚಲೋ ಕ್ವಾಲ್ಟಿ.
ಹಾಂ ಹಾಂ, ರೆಸ್ಪಾನ್ಸ್. ಹಾಂ, ನಾಷ್ಟ. ಹಾಂ, ನಾಷ್ಟದೊಳಗೆ ಏನೇನು ಚಲೋ ಮಾಡ್ತಾರೆ ರೀ?
ಇವ್ರದ್ದು ಬಲ್ಲಿ ಏನೇ ತಿಂದರೂ ಒಂದು ಕ್ವಾಲ್ಟಿ ಇರುತ್ತೆ.
ಪೂರಿ, ಬಜ್ಜಿ, ಉಪ್ಪಿಟ್ಟ, ಇಡ್ಲಿ ಎಲ್ಲ ಎಕ್ಸಾಕ್ಟ್ ಕ್ವಾಲಿಟಿ, ಸ್ವಚ್ಛತಾ, ಕಿಮ್ಮತ್ತು ಕೊಡ್ತಾರೆ.
ಪುರಿ ಆಗಲಿ, ಬಜ್ಜಿ, ಉಪ್ಪಿಟ್ಟು, ಸುಸ್ಲಾ, ಎಲ್ಲ ಐಟಮ್ಗಳು. ಸ್ವಚ್ಛತಾ ಎಲ್ಲ ಕಿಮ್ಮತ್ತು ಕೊಡ್ತಾರೆ ಗಿರಾಕಿಗೆ, ಕ್ವಾಲ್ಟಿ ಚಲೋ ಕೊಡ್ತಾರೆ.
ಓಕೆ ಓಕೆ, ಧನ್ಯವಾದಗಳು ಅಶ್ಫಾಕ್ರೆ, ಧನ್ಯವಾದಗಳು. ಈಗ ಅವರಿಗೊಂದು ಕೊಡ್ರಿ.
ಅಲ್ಲಿ ಮ್ಯಾಗ.
ನೋಡಿ, ಫುಲ್ ಈಗ ಇದರಿಂದ ತೊಳಗತ್ತೀವಿ ನಾವು ಫುಲ್ ಹೋಟೆಲದ್ದು ಎಂಟ್ರೆನ್ಸಿಂದ. ಜನ ಎಷ್ಟು ರಶ್ ಇದೆ ನೋಡ್ರಿ ಮುಂಜಾನೆ ಮುಂಜಾನೆ. ಈಗ 8 ಗಂಟೆ ಆಗಿದೆ, ಇನ್ನು 8-10 ಗಂಟೆ ಒಳಗಡೆ ಭಾರಿ ರಶ್ ಆಗುತ್ತೆ ಇಲ್ಲಿ. ಹಾಂ, ನೋಡಿ, ಅದು ಬರೀ ಪೂರಿ ಭಾಜಿ ತಿನ್ಲಿಕ್ಕೆ ಇಲ್ಲಿ ಜನ ಬರ್ತಾರೆ. ಹಾಂ, ಕೆಲವರು ಪೂರಿ ಭಾಜಿ ಕಮರದೆ ತಿನ್ನಬೇಡ ಅಂತಾರೆ, ಬಟ್ ಇಲ್ಲಿ ಜನ ಬರೋದೇ ಪೂರಿ ಭಾಜಿಗಾಗಿ ಬರ್ತಾರೆ. ಇಲ್ಲಿ ಚಟ್ನಿಗಾಗಿ, ಇಲ್ಲಿ ಎಕ್ಸಲೆಂಟ್ ಚಟ್ನಿ ಮಾಡ್ತಾರೆ. ಸಿಂದಗಿ ಒಳಗೆ ಏನು ಚಟ್ನಿ ಮಾಡ್ತಾರೆ ಮತ್ತು ಬೇರೆ ಇವರು ಡೂಪ್ಲಿಕೇಟ್ ಮಾಡಿದ್ದಾರೆ, ಬಟ್ ಈ ಥರ ಆಗಲ್ಲ. ಇವ್ರದನ್ನೇ ನೋಡಿ ಭಾಳ ಮಂದಿ ಡೂಪ್ಲಿಕೇಟ್ ಮಾಡಿದ್ದಾರೆ, ಬಟ್ ಈ ಥರ ಆಗಲ್ಲ, ಈ ಟೇಸ್ಟ್ ಆಗಲ್ಲ. ಹಾಂ, ಇದು ಲೋಣಿ ಮಾಸ್ತರ್ ಹೋಟೆಲ್ ಫೇಮಸ್ ಮೊದಲಿನಿಂದು. ಹಾಂ, ನೋಡಿ, ಅದ್ಭುತ ಇದೆ ನಜಾರ. ನಮಸ್ಕಾರ ಸರ್, ತಮ್ಮ ಹೆಸರು ಹೇಳ್ರಿ ಸರ್.
ನಮಸ್ಕಾರ. ನಿಸಾರ್ ಮಕಾಂದಾರ್,
ನಿಸಾರ್ ಮಕಾಂದಾರ್. ನೀವು ಯಾವ ಊರವರು?
ಸಿಂದಗಿ ಲೋಕಲ್.
ಸಿಂದಗಿ ಲೋಕಲ್. ಇಲ್ಲಿ ಎಷ್ಟು ವರ್ಷ ತಿನ್ನಕ್ಕೆ ಬರೋಕೆ ನೀವು?
ನಾವೊಂದು 20-25 ವರ್ಷದಿಂದ ಇದ್ದೀವಿ.
ನೋಡಿ ವೀಕ್ಷಕರೇ, ಪ್ರತಿಯೊಬ್ಬರು ಕೇಳಿದ್ರು 20ರಿಂದ 25 ವರ್ಷ.
ನಮ್ಮದು ಏಜ್ 46 ರೀ.
ಹಾಂ,
ಆದರೂ 20 ವರ್ಷ 25 ವರ್ಷದಿಂದ ಇದ್ದೀವಿ ಇಲ್ಲಿ.
ಇಲ್ಲಿಂದ ಬರ್ತಾರೆ. ಒಬ್ರು 25 ವರ್ಷ ಅಜ್ಜ ಪೂರಿ ಭಾಜಿ ಉಳಿದ ಕ್ವಾಲಿಟಿನೂ ಸೂಪರ್ ಮಾಡ್ತಾರೆ.
ಇಲ್ಲಿ ಪುರಿ ಮತ್ತು ಪಿಟ್ಲ ಸ್ಪೆಷಲ್ ಇರುತ್ತೆ.
ಹಾಂ, ಪುರಿ ಪಿಟ್ಲ ಅಂತ. ಹಾಂ,
ಆದ್ರೆ ಇಲ್ಲಿ ಪಿಟ್ಲ ಅಂತೂ ಸ್ವಲ್ಪ ಸೂಪರ್ ಇರುತ್ತೆ.
ಸೂಪರ್ ಇರುತ್ತೆ. ಇಲ್ಲಿ ಹೆಂಗೆ ನಾ ಹೇಳ್ತಾ ಇದ್ದೀನಲ್ಲ, ಇಲ್ಲಿ ಹೆಂಗೆ ಡೂಪ್ಲಿಕೇಟ್ ಮಾಡ್ಲಿಕ್ಕೆ ಭಾಳ ಪರಿಸ್ಥಿತಿ ಮಾಡಿದ್ರು ಸುತ್ತ ಏರಿಯಾದೊಳಗೆ, ಯಾರೂ ಇವ್ರಂಗೆ ಆಗಲಿಲ್ಲ.
ಇಲ್ಲಿದೇನಿದೆ ಸರ, ಪುರಿ ಮತ್ತು ಪಿಟ್ಲ.
ಹಾಂ ಹಾಂ, ಫೇಮಸ್.
ಹಾಂ, ಭಾಜಿ ಎಲ್ಲ ಕಡೆ ಮಾಡುತ್ತೆ, ಆದರೆ ಇಲ್ಲಿ ಪಿಟ್ಲ ಅಂತೇಳಿ ಸ್ಪೆಷಲ್ ಇರುತ್ತೆ.
ಹಾಂ, ಅದಕ್ಕೆ 25-50 ವರ್ಷದಿಂದ ತಿಂತಾ ಇದ್ದಾರೆ ಇಲ್ಲಿ. ಹಾಂ, ಈಗ ನಿಮ್ಗೆ ನಾವು ತಿಂದು, ನಾನು 2005ರಿಂದ ತಿಂತಾ ಇದ್ದೀನಿ ಇಲ್ಲಿ. ಮಾಸ್ತರ್ ನನಗೆ ಭಾಳ ಪೆಟ್, ನನಗೆ ಭಾಳ ದೋಸ್ತಿ ಅದ ಅವ್ರದ್ದು ನಮ್ಮದು. ನಾವು ಡ್ಯೂಟಿಗೆ ಬಂದಾಗ ಇಲ್ಲೇ ತಿಂತಿದ್ದೆವು. ಈಗ ಅದೇ ಕ್ವಾಲಿಟಿ ಅದನ್ನೂ ಇಲ್ಲ ತಿಂದು ನಿಮ್ಗೆ ಹೇಳ್ತೀನಿ ನಂತರ.
ಆಯ್ತು ಸರ್, ಆಯ್ತು ಸರ್, ಧನ್ಯವಾದ.
ಹಾಂ, ನಮಸ್ಕಾರ ಸರ್.
ನನ್ನ ಹೆಸರು ಸಂತೋಷ್ ಕುಂಬಾರ್ ಅಂತ ಹೇಳಿ ಸರ.
ಹಾಂ
ನಮ್ದು ಊರು ಬಂದ್ಬಿಟ್ಟು ಚಿಕ್ಕಸಿಂದಗಿ ಸರ್, ಇಲ್ಲೇ ಪಕ್ಕದಲ್ಲಿ ಒಂದು 3 ಕಿಲೋಮೀಟ್ರ್ ಆಗುತ್ತೆ ಸರ್.
ಹಾಂ ಹಾಂ
ಸೊ ಏನಪ್ಪ ಅಂದ್ರೆ ನಾವು ಇಲ್ಲಿ 12 ವರ್ಷದಿಂದ ಟಿಫನ್ ಮಾಡ್ತಾಯಿದ್ದೀವಿ.
ಹಾಂ, 12 ವರ್ಷದಿಂದ ಮಾಡ್ತಾಯಿದ್ದೀವಿ.
12 ವರ್ಷದಿಂದ ಮಾಡ್ತಾಯಿದ್ದೀವಿ.
ಹಾಂ,
ಸಿಂದಗಿ ಒಳಗೆ ಲೋಣಿ ಹೋಟೆಲ್ ಅಂದ್ರೆ ಒಂದು ಬ್ರ್ಯಾಂಡ್ ಸರ್, ಇದು ಬ್ರ್ಯಾಂಡ್.
ಬ್ರ್ಯಾಂಡ್. ಹಾಂ, ಲೋಣಿ ಹೋಟೆಲು ಅಂತಾರೆ, ಮಾಸ್ತರ್ ಹೋಟೆಲು ಅಂತಾರೆ.
ಯಾವ ಉಡುಪಿ ಹೋಟೆಲ್ಕ್ಕೂ ಒಂದು ಬ್ರ್ಯಾಂಡ್.
ಹಾಂ ಹಾಂ,
ಹಾಂ, ಬ್ರ್ಯಾಂಡ್ ಸರ್. ಯಾವ ಉಡುಪಿ ಹೋಟೆಲ್ಗೂ ಕಡಿಮೆ ಇಲ್ಲ ಸರ್.
ಕಡಿಮೆ ಇಲ್ಲ.
ಹಾಂ,
Okay, quality super, ಸ್ವಚ್ಛತಾ super.
quality super sir. Okay sir.
Okay, ಧನ್ಯವಾದಗಳು ಸರ್. ಮಾಲೀಕರೇ ಸ್ವಂತ ಪುರಿ ಮಾಡ್ತಾ ಇದ್ದಾರೆ ಇಲ್ಲಿ. ಹಾಂ, ಸ್ವಂತ ಮಾಲೀಕರು ಪುರಿ ಮಾಡ್ತಾ ಇದ್ದಾರೆ, ಇಲ್ಲೊಬ್ಬರು ತಿದ್ದಿ ಕೊಡ್ತಾ ಇದ್ದಾರೆ. ಇದು ಕಂಟಿನ್ಯೂ ಇರೋದು. ಸರ್, ಎಷ್ಟರಿಂದ ಎಷ್ಟು ತನಕ ಇದು ಆಗುತ್ತೆ ರೀ ಇದು?
ಮುಂಜಾನೆ 7ರಿಂದ 11ರ ತನಕ ಇದು ನಡೀತಂತ ಹೇಳ್ತಾ ಇದ್ದಾರೆ. ಕಂಟಿನ್ಯೂ ಮುಂಜಾನೆ 7ರಿಂದ 11ರ ತನಕ ನಿಮ್ಮ ಟಿಫಿನ್ ಸಿಗುತ್ತಾ, ಮುಂದೆ ಸಿಗಲ್ಲ. ಹಾಂ, ಇದನ್ನು ಮಾಡ್ತಾ ಇದ್ದಾರೆ ನೋಡಿ. ಇದೆಲ್ಲ ಚಟ್ನಿ ಇದೆಲ್ಲ ಮಾಡಿಟ್ಟಿದ್ದಾರೆ ಈಗ ಆಲ್ರೆಡಿ. ಹಾಂ, ಇದು ನೋಡಿರಿ, ಕೆಳಗಡೆ ಚಟ್ನಿ ಮಾಡಿಟ್ಟಿದ್ದಾರೆ. ಇವೆಲ್ಲ ಎಷ್ಟು ಕ್ಲೀನ್ ಇಟ್ಟಿದ್ದಾರೆ ನೋಡಿರಿ. ಅದಕ್ಕೆ ಇಲ್ಲಿ ಗಿರಾಕಿ 50 ವರ್ಷದಿಂದ ಬರ್ತಾ ಇರೋದು. ಎಷ್ಟು ಕ್ಲೀನ್ ಇಟ್ಟಿದ್ದಾರೆ ಒಳಗೆ. ಇಲ್ಲಿ ಅಡುಗೆ ಇಲ್ಲಿ ಮಾಡೋದಾದರೂ ಕ್ಲೀನ್ ಇದೆ. ಇಲ್ಲಿ ಯಾವುದೇ ಒಂದು ನಿಮ್ಗೆ ಇದು ಕಾಣೋದಿಲ್ಲ, ಅಷ್ಟು ಹೈಜೆನಿಕ್ ಇದೆ. ಹಾಂ, ಓಕೆ ಓಕೆ, ಧನ್ಯವಾದ.
ಕೊಡು ಮಾಲಕರು ಕೊಡು.
ನಮಸ್ಕಾರ ಸರ್, ನೀವು ಕೈಯಾಗಿಟ್ರಿ, ಎಡಗೈ ಎಡಗೈ.
ಕೈಯಾಗ ಎಡಗೈ.
ಹಾಂ, ನಮಸ್ಕಾರ ಸರ್,
ನಮಸ್ತೆ.
ನಿಮ್ಮ ಹೆಸರು ಹೇಳ್ರಿ.
ನಮ್ಮ ಹೆಸರು SM Kudgi ಅಂತ.
ಯಶಮ್ ಕೂರ್ಗಿ, ಪ್ರಾಪರ್ ರೀ?
ಪ್ರಾಪರ್ ನಮ್ಮದು ಬಂದುಬಿಟ್ಟು ಗುಂದಗಿ, ಆದರೆ ನಾವು ಇರೋದಿಲ್ಲೇ ಸಿಂದಗಿಯಲ್ಲಿ. ಟೀಚರಾಗಿ ಕೆಲಸ ಮಾಡ್ತಾಯಿದ್ದೀವಿ,
ಏನು ಹೇಳ್ರಿ ಸರ್ ಹೆಸರು ನಮ್ಮ?
ಶಿಕ್ಷಕರಾಗಿ ಕೆಲಸ ಮಾಡ್ತಾಯಿದ್ದೀವಿ.
ಅಲ್ಲ, ಶಿಕ್ಷಕರ ಹೆಸರು ಹೇಳ್ರಿ. ನಾವು ಸಿದ್ದರಾಮ ಶಿಕ್ಷಕರಾಗಿ ಯಾವ ಸ್ಕೂಲ್ನಲ್ಲಿ ಮಾಡ್ತೀರಿ ಸರ್?
ಸಿದ್ದಾರಾಮ್ ಕೂಡ್ಗಿ ಅಂತ. ನಾವು ಇಲ್ಲಿ ರಾಂಪುರ ಹತ್ರ ಬೆನಕೊಟ್ಟಿಗೆ ಶಾಲೆಯಲ್ಲಿ ಮಾಡ್ತಾಯಿದ್ದೀವಿ.
ಹಾಂ, ಎಷ್ಟು ವರ್ಷ ಆಯ್ತು ಸರ್ ಇಲ್ಲಿ ಮಾಡೋಕ್ಕೆ ಸರ್ವೀಸ್?
ಇಲ್ಲಿ ನಾವು ಈಗ 10 ವರ್ಷ ಆಯ್ತು ಸರ್ ಇಲ್ಲಿ
ಹಾಂ, ನೀವು ಇಲ್ಲಿ 10 ವರ್ಷದಿಂದ ಇಲ್ಲೇ ಟಿಫಿನ್ ಮಾಡ್ತೀರಿ.
ಇಲ್ಲೇ ಟಿಫಿನ್ ಮಾಡ್ತೀವಿ.
ನಿಮ್ಗೇನು ಲೈಕ್ ಆಗ್ತದೆ ಈ ಹೋಟೆಲ್ದೊಳಗೆ?
ಇಲ್ಲಿ ಸ್ಪೆಷಲಾಗಿ ಪುರಿ ಮತ್ತು ಚಟ್ನಿ ಅನ್ನೋದು ಭಾಳ ಸೂಪರ್ ಇದೆ ರೀ.
ಸೂಪರ್ ಇದೆ.
ಯಾಕಂದರೆ ಭಾಳ ಟೇಸ್ಟಿಯಾಗಿ ಮಾಡ್ತಾರೆ. ಭಾಳ ಜನ ಇಲ್ಲಿ ಕ್ಯೂ ಆಗಿ ನಿಲ್ತಾರೆ.
ಹಾಂ
ಸುಮಾರು 20 ವರ್ಷಗಳಿಂದ ಇವರು ಮಾಡ್ಕೊತಾ ಬಂದಿದ್ದಾರೆ. ಒಂದೇ ಟೇಸ್ಟ್ ಇದೆ, ಒಂದೇ ಟೇಸ್ಟ್ ಇದೆ, ಯಾವತ್ತೂ ಬದಲಾವಣೆ ಆಗಿಲ್ಲ.
ಹಾಂ ಹಾಂ ಹಾಂ,
ಭಾಳ ಜನ ಈ ಪುರಿ ಮತ್ತು ಚಟ್ನಿಯನ್ನು ತಿನ್ನಕ್ಕೆ ಇಲ್ಲಿ ಈ ಅಂಗಡಿಗೆ, ಲೋಣಿ ಅವರ ಅಂಗಡಿಗೆ ಬರ್ತಾ ಇದ್ದಾರೆ.
ಲೋಣಿ ಮಾಸ್ತರ್ ಅಂಗಡಿಗೆ ಬರ್ತಾರೆ.
ಹಾಂ, ಲೋಣಿ ಮಾಸ್ತರ್ ಅಂಗಡಿಗೆ ಬರ್ತಾ ಇದ್ದಾರೆ.
ಓಕೆ ಓಕೆ ಓಕೆ, ಧನ್ಯವಾದ ಸರ್.
ಭಾಳ ಖುಷಿ ಆಗುತ್ತೆ ಎಲ್ಲರೂ.
ನಿಮ್ಮ ಪೂರಾ ಹೆಸರು ಹೇಳ್ರಿ ಸರ್.
ಮಲ್ಲಿಕಾರ್ಜುನ್ ಚಂದ್ರಶೇಖರ್ ಲೋಣಿ ರೀ.
ಮಲ್ಲಿಕಾರ್ಜುನ್ ಚಂದ್ರಶೇಖರ್ ಲೋಣಿ. ಇದು ಹೋಟೆಲ್ ಸ್ಟಾರ್ಟ್ ಆಗಿ ಎಷ್ಟು ವರ್ಷ ಆಯ್ತು ಸರ್?
ಸರ್, ಇದು ಹೋಟೆಲಾಗಿ 1992 ರೀ.
1992, 20 ವರ್ಷ, 28, ಒಂದು 32 ವರ್ಷ ಆಯ್ತು ರೀ ಇದು ಸ್ಟಾರ್ಟ್ ಆಗಿ.
ಹ್ಞೂ. ಹ್ಞೂ ಸರ್. ರೀ.
ಓಕೆ, ಅದಕ್ಕಿಂತ ಮುಂಚೆ ಹೋಟೆಲ್ ಇರಲಿಲ್ಲ ಇದು?
ಇಲ್ಲಿ ಇದಿಲ್ಲ ರೀ, ಅವು ಹೋಟೆಲ್ ಇದ್ದಿಲ್ಲ, ಕೋಲ್ಡ್ ಡ್ರಿಂಕ್ಸ್ ಇತ್ತು ರೀ ಅವಾಗ.
ಕೂಲ್ ಡ್ರಿಂಕ್ಸ್ ಇತ್ತು.
ಥಮ್ಸಪ್, ಸ್ಪ್ರೈಟ, ಬೀಡಿ ಅಂಗಡಿ ಇತ್ತು ರೀ.
ಹಾಂ ಹಾಂ
ಐಸ್ ಕ್ಯಾಂಡಿ ಇತ್ತು ರೀ.
ಹಾಂ ಹಾಂ, ಅವಾಗ ರೀ.
87ದಾಗ ಐಸ್ ಕ್ಯಾಂಡಿ ಸಣ್ಣ ಇದಾವೆ ರೀ, ಸಣ್ಣ ಲಾಲ್ ಸೂಪರ್, ಅವು ಐಸ್ ಕ್ಯಾಂಡಿ ಫ್ಯಾಕ್ಟ್ರಿ ಇತ್ತು ನಮ್ಮದು.
ಹಾಂ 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 ಹಾಂ, ಅದನ್ನು ಮಾಡ್ತಾಯಿದ್ದೀರಿ.
ಹ್ಞೂ.
86ದಿಂದ ಇದು ಸ್ಟಾರ್ಟ್ ಮಾಡಿರಿ.
86 ಇಲ್ಲ ರೀ, 92 ರೀ ಇದು ಹೋಟೆಲ 92 ರೀ ಅದು.
ಹಾಂ ಹಾಂ, 92ದಿಂದ ಸ್ಟಾರ್ಟ್ ಮಾಡಿರಿ.
ಹಾಂ, ಸ್ಟಾರ್ಟ್ ರೀ.
ಓಕೆ ಸರ್, ಈಗ ನಿಮ್ಮಲ್ಲಿ ಈ ನಿಮ್ಮ ಕ್ವಾಲಿಟಿ ನಿಮ್ಮ ಚಟ್ನಿ ಆಗಲಿ, ನಿಮ್ಮ ಇದು ಆಗಲಿ, ಅದೇನೋ ಅಂತಿರಲ್ಲ, ಒಂದು ಗಟ್ಟಿ ಅಂದು ಮಾಡ್ತಿರಲ್ಲ ಪಿಟ್ಲ, ಅದು ಭಾಳ ಜನ ಡೂಪ್ಲಿಕೇಟ್ ಮಾಡೋಕೆ ಹೋದರು, ಆದರೂ ನಿಮ್ಮಂಗೆ ಆಗಲಿಲ್ಲ ಕ್ವಾಲಿಟಿ.
ಪಿಟ್ಲ ಪಿಟ್ಲ ರೀ. ಹ್ಞೂ
ಏನಂತೀರಿ ಅದಕ್ಕೆ?
ಏನಿಲ್ಲ ಸರ, ಮಾಡಲ್ದಿ ಸರ, ಮಾಡಲ್ ಹ್ಯಾಂಡ್ ಏನು ಚೇಂಜ್ ಅದಲ್ಲ ಸರ.
ಹ್ಞೂ
ಮಾಡಲಿ ಸ್ವಲ್ಪ ಅವರು ಅರ್ಧಂಬರ್ಧ ಮಾಡ್ತಿರ್ತಾರೆ. ಅಂದ್ರೆ ಅವ್ರಿಗೆ ಸರಿಯಾಗಿ ಅದಕ್ಕೆ ಮಾಹಿತಿ ಇರಂಗಿಲ್ಲ ರೀ.
ಹಾಂ
ಅಂದ್ರೆ ಅದು ಸ್ವಲ್ಪ ಎಕ್ದಮ ಕುಕ್ ಮಾಡ್ದಲ್ಲ, ಎಕ್ದಮ್ ಅದಕ್ಕೆ ಫ್ರೈ ಆಗ್ಬೇಕು ರೀ.
ಹಾಂ
ಈಗ ಹೆಂಗೆ ನಾವು ಬಾಯ್ಲ್ಡ್ ಎಗ್ ತಗೋತೀವಲ್ಲ ರೀ, ತತ್ತಿ ಕುದಿಸ್ತೀವಲ್ಲ ರೀ, ಆ ತತ್ತಿ ಕುದಿಸಂಗೆ ಇದು ಕುದಿಸ್ಬೇಕು.
ಹಾಂ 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 ಹಾಂ
ಕುದಿಸಿದಾಗ ಬಾಯ್ಲ್ಡ್ ಆಗ್ಬೇಕು ಅದು. ಆ ಬಾಯ್ಲ್ಡ್ ಆದಾಗ ಅದು ಟೇಸ್ಟ್ ಬರ್ತದೆ
ಟೇಸ್ಟ್ ಬರುತ್ತೆ. ಓಕೆ, ಇನ್ನು ಇದು ಬಿಟ್ಟರೆ ಪೂರಿ ಭಾಜಿ, ಇದು ಭಜಿ ಬಿಟ್ಟು ಮತ್ತೆ ಏನೇನು ಮಾಡ್ತೀರಿ ಸರ್?
ಸರ್. 12ರಿಂದ ಮುಂದೆ 12ರಿಂದ 8 6 7 ತನಕ ದೋಸೆ ಮಾಡ್ತೀವಿ ಸರ್. ಮಿರ್ಚಿ ಬಜ್ಜಿ,
ಮಧ್ಯಾಹ್ನ 12ರಿಂದ.
ಶೇಂಗಾ ಚೂಡ, ಚುರುಮು ಚೂಡ, ದೋಸೆ, ಉತ್ತಪ್ಪ.
ಹಾಂ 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 ಗಿರ್ಮಿಟ್ ಮಾಡ್ತೀರನ?
ಹಾಂ, ಇಲ್ಲಿ ಇದು ಮಾಡಲ್ಲ ಒಂದು ಅದು ಮಿಶ್ರ, ಹಾಂ, ಚುರುಮು ಚೂಡ ಮಾಡ್ತೀವಿ ರೀ, ಇದು ಕೊಡ್ತೀವಿ ರೀ ಶೇಂಗಾ ಚೂಡ.
ಹಿಂಗೆ ಬರೀ ಚುರುಮುರಿ ಚೂಡ ಮಾಡ್ತೀರಿ. ಹಾಂ, ಮತ್ತು ರಾತ್ರಿ ಊಟ ಗೀಟ ಇದೇನಿಲ್ಲ, ಬರೀ ಇದೇ ತಿಂಡಿಗಳೇ ಮಾಡೋದು ನೀವು, ಹೌದಲ್ಲ ಸರ್?
ಏ ಇಲ್ಲ ಸರ್, ಇಲ್ಲ ಸರ್, ತಿಂಡಿಗೆ ಸರ್, ತಿಂಡಿಗೆ. ಹೌದು ಸರ್.
ಹಾಂ, ನೋಡಿ ವೀಕ್ಷಕರೇ, ನಾನು ನಿಮ್ಗೆ ಯಾಕೆ ಹೇಳೋದು, ನಾನು ನಿಮ್ಗೆ ಪದೇ ಪದೇ ಹೇಳ್ತಾ ಇದ್ದೀನಿ, 2005ರಿಂದ ನಾನು ಇಲ್ಲಿ ತಿಂತಾ ಇದ್ದೀನಿ. ಹಾಂ, because of sale tax officer ಇದ್ದ ರಾತ್ರಿ ಹಗಲ ನಾವು ಎಲ್ಲೇ ಡ್ಯೂಟಿ ಬಂದ್ರೂ ಇವ್ರ ಅಂಗಡಿಯೊಳಗೆ ತೆರೆದಿದ್ದರೆ ಇಲ್ಲೇ ಟಿಫಿನ್ ಮಾಡ್ತಿದ್ದೆವು ನಾವು. ಹಾಂ, ಇವ್ರು ನಮ್ಮ ಭಾಳ ಪೆಟ್ಟಿದ್ರು. ಈಗ ನಾನು ರಿಟೈರ್ಡ್ ಆಗಿ 14 ವರ್ಷ ಆಯ್ತು ನಾನೀಗ.
ಹಾಂ
ಹಾಂ, ನಾನು ಈಗ ರೀಸೆಂಟ್ಲಿ ಯೂಟ್ಯೂಬ್ ಚಾನಲ್ ಮಾಡೀನಿ. ನಾನು ಯೂಟ್ಯೂಬ್ ಚಾನಲ್ ಮಾಡಿದ ಮೇಲೆ ಸಿಂದಗಿ ಒಳಗೆ ಮಾಸ್ತರ್ ಹೋಟೆಲ್ ಒಂದು ಮಾಡಬೇಕು ಅಂತ ಮೊದಲಿನಿಂದ ಇತ್ತು ನನಗೆ. ಈಗ ಆನ್ the way ಹೊರಟಿದ್ದೆವು ನಾವು, ಮಹಾರಾಷ್ಟ್ರದೊಳಗೆ ಹೊರಟಿದ್ದೆವು. ಒಂದು ಒಳ್ಳೆಯ ವ್ಯಕ್ತಿತ್ವದ ಶೂಟಿಂಗ್ ಮಾಡೋಕೆ ಹೊಂಟಿದ್ದೆವು. ಅದು ಅಲ್ಲಿ ಹೋಗಿ ಹೇಳ್ತೀನಿ ನಿಮಗೆ. ಹಾಂ, ನೋಡಿ, ಇದನ್ನು ಇಂಥ ಕ್ವಾಲಿಟಿ ಅಂತ ಇಷ್ಟು ಮಂದಿ ಎಲ್ಲರೂ ನಾವು ತೊಗೊಂಡೆವು. ಹಾಂ,
ಸರ್, ಸುತ್ತಮುತ್ತಲು ನಮ್ಮ ಜೇವರ್ಗಿ, ಅಫ್ಜಲ್ಪುರ, ಶಾಪುರ, ಸುರಪುರ, ಈಗ ಈ ಕಡೆ ಆನ್ the way ಹೋದತ್ತಲ್ಲ ರೀ, ಬೈಪಾಸ್ ಹೋದ ಸುದ ಒಳಗಡೆ ಬಂದರು ಟಿಫಿನ್ ಮಾಡ್ಕೊಂಡು ಹೋದ್ರು ಸರ್.
ಹ್ಞೂ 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 ಹಾಂ, ಹೈವೇದಿಂದ ಒಳಗಡೆ ಬಂದು ಟಿಫಿನ್ ಮಾಡ್ಕೊಂಡು ಹೋಗ್ತಾರೆ ಅಂದ್ರೆ ನೀವು ವಿಚಾರ ಮಾಡಿರಿ ಕ್ವಾಲಿಟಿ ಬಗ್ಗೆ.
12 ಬಿಜಾಪುರ ಟು ಗುಲ್ಬರ್ಗ ಹೋಗೋರು, ಹುಮ್ನಾಬಾದ್ ಬಿಜಾಪುರ ಹೋಗೋರು, ಟೈಮ್ ಎಲ್ಮೆನ ಒಳಗಿತ್ತಪ್ಪ ಅಂದ್ರೆ ಬಂದು ಟಿಫಿನ್ ಹಾಕೊಂಡು ಹೋಗ್ತಾರೆ ಸರ್.
ಹ್ಞೂ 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 ಟಿಫಿನ್ ಮಾಡಿಕೊಂಡು because of quality and taste.
ಪುರಿ
ಹಾಂ, ನಾನು ಅದನ್ನೇ ಹೇಳ್ತಾ ಇದ್ದೀನಿ. ಈಗೇನದಲ್ಲ ಸರ್ ಎಲ್ಲ ನಮ್ಮ ಕೂಡ ಮಾತಾಡಿದ್ರು. ಹಾಂ, ನಾ 2005ರಿಂದ ತಿಂತಾ ಇದ್ದೀನಿ ಅಂತ ಹೇಳ್ತಾ ಇದ್ದೀನಿ ನಾನು. ನಾ ತಿಂತೀನಿ ಈಗ ಜಸ್ಟ್ ನಾನು ಆನ್ the way ಇಲ್ಲಿ ಟಿಫಿನ್ ಮಾಡಿ ಹೋಗ್ಬೇಕು ಬಂದೆ, ಇದನ್ನು ಲಾಗ್ ಮಾಡ್ತಾ ಇದ್ದೀನಿ. ಹಾಂ, ನೀವು ಇದನ್ನ ಈಗ ತಿಂದ ಮೇಲೆ ಟೇಸ್ಟ್ ಅದೇ ಇದೆಯೋ ಇಲ್ಲ ಅನ್ನೋದು ಹೇಳ್ತೀನಿ ನಿಮಗೆ. ಹಾಂ, ನೋಡಿ, ಇಲ್ಲಿ ಸಿಂದಗಿ ಬಂದರೆ ಎಕ್ಸಾಕ್ಟ್ಲಿ ಬಸ್ ಸ್ಟ್ಯಾಂಡ್ ಅಪೋಸಿಟ್. ಹಾಂ, ಬಸವೇಶ್ವರ ಏನು ಸರ್, ಬಸವೇಶ್ವರ ಹೋಟೆಲ್ ಲೋಣಿ ಅಂತ ಬರೆದಿದ್ದಾರೆ ಇಲ್ಲಿ.
ಬಸವೇಶ್ವರ ಬಸವೇಶ್ವರ ಹೋಟೆಲ್.
ಈ ಹೋಟೆಲ್ಗೆ ಬಂದರೆ ಚಿಕ್ಕದಿದೆ, ನಿಮಗೆ ಕಾಣೋದಿಲ್ಲ, ಕೇಳೇ ಬರಬೇಕು ಲೋಣಿ ಸರ್ ಹೋಟೆಲ್ ಯಾವುದಂತ. ಬಂದರೆ ಒಳಗೆ ಅದ್ಭುತ ಇದೆ, ಹೊರಗಿನ ಚಿಕ್ಕದಿದೆ, ಒಳಗೆ ಭಾಳ ದೊಡ್ಡದಿದೆ, ಬಂದು ನೋಡ್ರಿ. ಹಾಂ, ನಿಮಗೆ ಇದನ್ನು ಏನಾದರೂ ಇಂಥ ನಿಮ್ಮಲ್ಲಿ ಏನಾದರೂ ಹೋಟೆಲ್ಗಳಿದ್ದರೆ ನಮ್ಗೆ ಹೇಳಿ, ನಾವು ಬಂದು ಶೂಟಿಂಗ್ ಮಾಡ್ತೇವೆ. ನಾವು ಯಾರಿಂದಲೂ ಒಂದು ಪೈಸಾ ತೊಗೊಳ್ಳೋದಿಲ್ಲ. ನಾವು ಟಿಫಿನ್ ಕೂಡ ಫ್ರೀ ತಿನ್ನೋದಿಲ್ಲ. ನಾವು ಆ್ಯಸ್ it is bill ಕೊಟ್ಟೇ ಹೋಗ್ತೇವೆ ನಾವು. ನಮ್ಮದೇನು ಎಲೆಮರೆ ಕಾಯಿಗಳನ್ನು ಹೊರಗೆ ತರೋದು, ಜನರಿಗೆ ಗೊತ್ತಾಗಲಿ ಅಂತ ನಮ್ಮದು. ನಿಮ್ಮಲ್ಲಿ ಯಾರೇ ಸಾಧಕರಿದ್ದು ಹೇಳ್ರಿ, ನಾವು ಅದನ್ನು ಅಲ್ಲಿಗೆ ಬಂದು ನಮ್ಮ ಜೀಪ್ ತೊಗೊಂಡು ಬಂದು ಶೂಟಿಂಗ್ ಮಾಡಿ ನಾವು ಅಪ್ಲೋಡ್ ಮಾಡ್ತೇವೆ, ಜನರಿಗೆ ತೋರಿಸ್ತೇವೆ. ಹೆಚ್ಚಾಗಿ ಸಬ್ಸ್ಕ್ರೈಬ್ ಮಾಡಿರಿ, ಹೆಚ್ಚಾಗಿ ಶೇರ್ ಮಾಡಿರಿ ಅಂತ ತಿಳ್ಕೊಂಡು ಹೇಳಿ ಇದನ್ನು ಮಾಡ್ತೀನಿ, ಮುಗಿಸ್ತೀನಿ ಈ ಲಾಗ. ಜೈ ಜೈ ಹಿಂದ್, ಜೈ.
ನಮ್ಮ ಫಾದರ್ ಇಟ್ಟ. ನಮಸ್ತೆ.
ನಿಮ್ಮ ಫಾದರ್ದಲ್ರಿ?
ಹಾಂ, ಫಾದರ್ ಅವರೇ.
ಹಾಂ, ಫಾದರ್ ಕೈಗೆ ಮಾರು ಒಂದು ಕೊಡ್ರಿ ಸ್ವಲ್ಪ.
ಕೊಡ್ತೀರಿ. ಅವರೇ ಮೇನ್ ರೀ
ಹಾಂ, ಇದು ಮಾಲಕರ ಫಾದರ್ ಇದು.
ನಮ್ಮ ಫಾದರ್.
ಇವರೇ ಮೇನ್ ಕಂಡು ಹಿಡಿದವ್ರು, ಇದನ್ನು ಹುಟ್ಟು ಹಾಕಿದವರು, ಇದನ್ನು ಇನಾಗ್ರೇಷನ್ ಮಾಡಿದವರು ಇವರೇ. ಹಾಂ, ಎಷ್ಟನೇ ಇಸ್ವಿ ಒಳಗೆ ಇದು ಆಯ್ತು ಸರ್ ಇವ್ರದ್ದು?
ಸರ್, ಅದು ಇವರು 2019 ಸರ್.
2019 ತೀರಿ ಹೋದರು. ಎಷ್ಟು ವಯಸ್ಸಾಗಿತ್ತು ರೀ ಅವರು?
ಅವರಿಗೆ 72.
72ನಲ್ಲಿ ತೀರಿ ಹೋದರು ಅವರು. ಹಾಂ ಹಾಂ, ನೋಡಿ ಈಗ ನಾವು ಸರ್ ಜೊತೆ ಕುಂತು ಇಷ್ಟೊತ್ತು ಸರ್ ಹೇಳಿದ್ರೆಲ್ಲ ನಾವು ನಿಮ್ಗೆ ಅದನ್ನಾಯಿತು. ನಾವು ಇನ್ನು ಮೇಲೆ ಇದನ್ನು ಟೇಸ್ಟ್ ಹ್ಯಾಂಗಿದೆ ಅಂತ ತಿಂದು ನಿಮ್ಗೆ ಹೇಳ್ತೀನಿ. ಇದನ್ನು ಹೆಚ್ಚಾನು ಹೆಚ್ಚು ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ ಅಂತ ಒಂದೇ ಒಂದು ತಮ್ಮಲ್ಲಿ ವಿನಂತಿ ಮಾಡ್ಕೋತೀನಿ. ಯಾಕಂದರೆ ನಾವು ಇಂಥ ಜನರಿಗೆ ಸ್ಕೋಪ್ ಕೊಡ್ಬೇಕು. ಎಲ್ಲೇ ಹೋಗಿ ಹೊಲಸು ತಿಂದು ಬರ್ತೀವಿ. ಇಲ್ಲಿ ನೋಡಿರಿ, ಇಷ್ಟು ತನಕ ಶೂಟಿಂಗ್ ಮಾಡಿದವನು ಎಲ್ಲಿಯಾದರೂ ನಿಮಗೆ ಹೊಲಸು ಕಂಡು ಬಂತ? ನನಗಂತೂ ಕಂಡು ಬಂದಿಲ್ಲ. ಇದು ನೋಡಿ ವೀಕ್ಷಕರೇ, ಇದು ಪುರಿ ತಿಂತಾ ಇದ್ದೀನಿ. ಇದು ಭಜಿ ಇದೆ, ಗೋಲ್ ಭಜಿ ಅಂತಾರೆ. ಇದು ಸಾಂಬಾರಿದೆ, ಅದರಲ್ಲಿ ಇದು ಪಿಟ್ಲ ಅಂತ ಮಾಡಿರ್ತಾರೆ, ಇದು ಹಾಕ್ಕೊಳ್ಬೇಕು. ಇದನ್ನು ಇದು ಎರಡು ಆದಮೇಲೆ ಇದು ಏನದ, ಈ ಪಿಟ್ಲ ಏನದ, ಇದರಲ್ಲಿ ಸ್ವಲ್ಪ ಪಿಟ್ಲ ಹಾಕೋಬೇಕು. ಇದನ್ನು ನೋಡಿ, ಇದನ್ನು ಪಿಟ್ಲ ಇದರಲ್ಲಿ ಹಾಕಬೇಕು, ಟೇಸ್ಟ್ ಬರುತ್ತೆ. ಇದು ಪಿಟ್ಲ ಮತ್ತೆ ಎಲ್ಲಿ ಮಾಡೋದಿಲ್ಲ, ಇವರೇ ಮಾಡ್ತಾರೆ, ಇವರಿಗೆ ಕಲೆ ಗೊತ್ತು. ಅದ್ರ ಮೇಲೆ ಸ್ವಲ್ಪ ಏನಿದೆ ಅಲ್ಲ ಶುಗರ್ ಸ್ವಲ್ಪ ಇಷ್ಟು ಹಾಕಿ ಇದನ್ನೇನದ ಕಲಸ್ಕೊಳ್ಬೇಕು. ಇದನ್ನು ಇದು ನೋಡಿರಿ, ಇದನ್ನು ಕಲಸ್ಬೇಕು. ಇದನ್ನು ಕಲಸಿದ್ರೆ ಈ ಥರ ಆಗುತ್ತೆ ಇದು. ನೋಡಿರಿ, ಇದನ್ನು ಏನು ಮಾಡ್ಬೇಕಂದ್ರೆ ಈ ಪುರಿಯನ್ನು ಇದನ್ನು ಕಟ್ ಮಾಡಿ ಇದರಲ್ಲಿ ಹಾಕ್ತಾಯಿದ್ದೇನೆ ನಾನು. ನೋಡಿ, ಇದು ಹಾಕ್ತಾಯಿದ್ದೀನಿ. ಇದನ್ನು ಇದು ಹಾಕಿ ಇದನ್ನು ನಾವು ತಿಂತಾ ಇರ್ಬೇಕು. ಸೂಪರ್ಬಾಗಿದೆ. ನಾವು ಅವಾಗ ಹಿಂದಕ್ಕೆ ಏನು ತಿಂತಿದ್ದ ಅದೇ ಕ್ವಾಲಿಟಿ ಇದೆ, ಸ್ವಲ್ಪನೂ ವ್ಯತ್ಯಾಸ ಇಲ್ಲ. ಬನ್ನಿ, ನೀವಿಲ್ಲಿ ತಿಂತಾ ಇರ್ರಿ.
ಸೂಪರ್ ಬಜಿ. ಒಂದು ಬಜ್ಜಿ ತಿಂತೀನಿ ನೋಡಿರಿ. ಬಜ್ಜಿ ಎಷ್ಟು ಫ್ಲಫಿ ಮಾಡಿರ್ತಾರೆ ಇದು. ಎಲ್ಲನೂ ಕ್ವಾಲಿಟಿ ಸೂಪರ್. ಎಷ್ಟೋ ತನಕ ಎಲ್ಲ ಕಸ್ಟಮರ್ಗಳು ಎಲ್ಲರೂ ಸೂಪರ್, ಅದಕ್ಕಾಗಿ ಇಲ್ಲಿ ಬರ್ತಾರೆ. 30, 15, 10 ವರ್ಷದಿಂದ ಇಲ್ಲಿ ಬರ್ತಾರೆ. ಈ ಬಜ್ಜಿ ನೋಡ್ರಿ, ಸೂಪರ್ ಇದೆ ವೀಕ್ಷಕರೇ. ಇಲ್ಲಿ ಒಂದು ಸಲ ಬಂದು ತಾವು ಪ್ರಯತ್ನ ಮಾಡಲೇಬೇಕು, ತಿನ್ನಲೇಬೇಕು. ಅದ್ಭುತ ಕ್ವಾಲಿಟಿ, ಅದ್ಭುತ ಟೇಸ್ಟ್. ನಮಸ್ಕಾರ ಎಲ್ಲರಿಗೆ. ಇವರು ವಿಕಾಸ್ ಲೋಣಿ ಅಂಥೇಳಿ ಮಾಲೀಕರ ಮಗ ಇವರು, ಇಲ್ಲೇ ಇರ್ತಾರೆ ಅವರು. ಮಾತಾಡಿ ಸರ್. ಹಾಂ,
ಹಾಂ.
ನೀವು ಈ ಹೋಟೆಲ್ಗೆ ಶಾಸಕರುಗಳು ಬಂದು ಹೋಗ್ಯಾರ ಅಂತ ಕೇಳಿದ್ದೇನೆ ನಾನು.
ಹಾಂ. ಹಾಂ, ಬಂದು ಹೋಗ್ಯಾರ ಸರ್.
ಯಾರ್ಯಾರು ಬಂದು ಹೋಗಿದ್ದಾರೆ?
ರಮೇಶ್ ಬೋಸ್ನೂರಿ.
ರಮೇಶ್ ಭೂಸನೂರ್ ಸಾಹೇಬರು, ಮತ್ತು ಅಶೋಕ್ ಮನಗೂಳಿ, ಮತ್ತು ಶಿವಾನಂದ್ ಪಾಟೀಲ್ ಸರ್.
ಹಾಂ, ಅಶೋಕ್ ಮನಗೂಳಿ. ಶಿವಾನಂದ ಪಾಟೀಲ. ಹಾಂ.
ಹಾಂ, ಮತ್ತು ಈ ಜನ ಎಲ್ಲ ಶಾಸಕರು, MLAಗಳು ಈ ಹೋಟೆಲ್ದೊಳಗೆ ಬಂದು ತಿಂಡಿ ತಿಂದು ಹೋಗ್ಯಾರ. ಇದ್ರ ಕ್ವಾಲಿಟಿ ನೋಡ್ರಿ ನೀವು. ನಾ MLA MP ತಿಂತಾರಂತಲ್ಲ, ಅಂಥ ಜನರು ಬಂದು ಇಲ್ಲಿ ತಿಂದು ಹೋಗ್ತಾರೆ ಅಂದ್ರೆ ಇಲ್ಲಿ ಕ್ವಾಲಿಟಿ ನೋಡ್ರಿ ಶಾಸಕರದ್ದು. ದಯಮಾಡಿ ಇಲ್ಲಿ ಬನ್ನಿರಿ, ಇದ್ರ ಟೇಸ್ಟ್ ನೋಡ್ರಿ ಅಂತ ತಿಳ್ಕೊಂಡು ತಮ್ಮಲ್ಲಿ ಇದು ಮಾಡಿ ಧನ್ಯವಾದಗಳು ಸರ್. ಧನ್ಯವಾದ.